ಪೂರ್ವನೇ ಊರು ಸಿದ್ಧತೆ ಅಲ್ಲ, ಪೂರ್ವ ಸಿದ್ಧತೆ.
ದಯವಿಟ್ಟು ಶ್ರೀದೇವಿ ಜಲಕರ್ಕಲ್ ಹಾಗೂ ಚೋಳಸಾನಿ ತಂಡ ಎಲ್ಲ ತಂಡಗಳು ಕೂಡ ಪೂರ್ವ ಸಿದ್ಧತೆಯಲ್ಲಿರಬೇಕು ಹಾಗೂ ನಾಣ್ಯ ಚಿಮುಕಿಗಾಗಿ ಬರಬೇಕು.
ತದನಂತರದ ಪಂದ್ಯ ಚಂದ್ರ ಮೌಲೇಶ್ವರ ಮೇಲಿನಕೇರಿ ಎ ಹಾಗೂ U N B Bangana B.
ಮುಂದಿನ ಮರೆ, ಮುಂದಿನ ಮರೆ.
ಲೈನ್ ಅಂಪೈರ್
ನಾಗರಾಜ್.
ಹಾಗೆಯೇ ಜನಕಡ್ಕಲ್ನಿಂದ ಬಂದಂತ ಇಬ್ಬರು ಯುವಕರು ಪ್ರವೀಣ ಹಾಗೂ ರಾಜೇಶ ಕಾಣೆಯಾಗಿದ್ದಾರೆ. ಐದು ಅಡಿಯ ಎತ್ತರ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಪ್ರವೀಣ ಹಾಗೂ ರಾಜೇಶ ಸಿಕ್ಕಿದಲ್ಲಿ ದಯಮಾಡಿ. ಒಂದು ಅಂಕ.
ಎರಡು ಎರಡು
ಎರಡು ಜೀರೋ.
ಎರಡು ಜೀರೋ.
ಈ ಬಾರಿ ತನ್ನ ದಾಳಿಯ ಮುಖೇನ ಒಂದು ಅಂಕವನ್ನು ಗೆದ್ದಂತ
ಪುನೀತ.
ಪುನೀತ. ಇದೊಂದು ಸ್ಥಳೀಯ ತಂಡ ಹುಕ್ಕುಳ್ಳಿಯ ಹುಕ್ಕುಳ್ಳಿಯ ದೊಡ್ಡಬಲ್ಲಿ ಯೋಗಿ ಯೋಗಿ ತರುವನೆ ಅಂಕಗಳ ಜೋಗಿ. ಯಾವುದೇ ಕ್ಷಣದಲ್ಲಿಯೂ ಕೂಡ ಬೋನಸ್ಗಳನ್ನ ಕದಿಯಬಲ್ಲಂತವ. ಈ ಬಾರಿ ಐದು ಆಟಗಾರರನ್ನ ಎದುರಿಸಿ
ಎರಡು.
ಎರಡು ಜೀರೋ. ಮತ್ತೆ ಬಂದ
ಮತ್ತೆ ಬಂದ ಪುನೀತ.
ಪುನೀತ. ತನ್ನ ಹಿಂದಿನ ಪಂದ್ಯಗಳಲ್ಲಿ ಸೂಪರ್ ರೈಡ್ ಗಳನ್ನ ಮಾಡಿದವ ನಂಬರ್ ಇಪ್ಪತ್ತೈದು.
ಬಿರಿಯಾನಿ, ಹುಕ್ಕೊಳ್ಳಿಯ ಬಿರಿಯಾನಿ. ಅಣ್ಣ, ಒಂದು ಕಾಮೆಂಟ್, ಹುಕ್ಕೊಳ್ಳಿ ಬಿರಿಯಾನಿ ಟ್ವೆಂಟಿ.
ಎದುರಾಳಿ ತಂಡಕ್ಕೆ ಆಗಬಲ್ಲನೆ ಶನಿ ನಂಬರ್ ಇಪ್ಪತ್ತೈದರ ಬಿರಿಯಾನಿ. ಡಿಸೈಡ್ ರೈಡ್ ಮಾಡು ಇಲ್ಲವ ಮಡಿ. ಯೋಗಿ ಆಗುವನೇ ಅಂಕಗಳನ್ನ ತರಬಲ್ಲಂತ ಜೋಗಿ. ಮಾಡು ಇಲ್ಲದ ಮಡಿ. Come on Yogi, come on. Yes. ನನ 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 ಲಕ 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 ಲಕ.
ಡಿಸೈಡ್.
ಡಿಸೈಡ್ ರೈಡ್ ನಲ್ಲಿ ಯೋಗಿ. ಅದ್ಭುತವಾದಂತ ಅದ್ಭುತ. ಒನ್ ಪ್ಲಸ್ ಒಂದು.
ಎಂಟು ಅಂಕದ ಮುನ್ನಡೆಯಲ್ಲಿ ಸ್ಥಳೀಯ ತಂಡ. ಎಂಟು ಅಂಕದ ಮುನ್ನಡೆಯಲ್ಲಿ ಇದು ಒಂದು ಸ್ಥಳೀಯ ತಂಡ.
ಏ ತಮ್ಮ ಕೊಡ ಮುಂದಿನ ಯಾವ್ದಾ?
ಮುಂದಿನ ಪಂದ್ಯಕ್ಕಾಗಿ ಶ್ರೀದೇವಿ ಜಂಕಟ್ಕಲ್ ಎ ಹಾಗೂ ಶ್ರೀ ಆದಿಶಕ್ತಿ ತೋಳಶಾಲಿ.
ಅಡ್ವಾನ್ಸ್ ಮಾಡ ಅಬ್ಬಿ ಮಾರೋಂಗ.
ಹಲವಾರು ಹುಡುಗಿಯರಿಗೆ ಪದೇ ಪದೇ ಹೊಡೆದವ ಕಣ್ಣು.
ಏಳು ಅಂಕದ ಮುನ್ನಡೆಯಲ್ಲಿ ಉಕ್ಕುಳಿ.
ಏಳು ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ಹುಕ್ಕೊಳ್ಳಿ ತಂಡ.
ಏಕು ಏಕೋ ಕೊಡು ಹೇಳ ಯೋಗೇಶ್ ಬಾವ, ಎಂತ ಸಾವ ಸ್ವಲ್ಪ ಏಕೋ ಕೊಡು ಹೇಳ. ಜೈ ಹನುಮಾನ್ ಹಾಡ್ಗಿರಿ ಒಂದೇ ಬರ್ದೆ ಅಲ್ವಾ?
आप जाओ ना अरे।
ವಿಜಯನಗರದಲ್ಲಿ
भाई
ಮೂರು ಏಳು ಅಲ್ಲ ತಮ್ಮ, ಮೂರು ಏಳ ಮೂರು ಎಂಟ
ಮೂರು ಏಳಲ್ಲ, ಒಂಬತ್ತು ಹತ್ತು ಐದು.
ತಮ್ಮ ಸ್ಕೋರ.
ಒಂಬತ್ತು ಮೂರು.
ಒಂಬತ್ತು ಮೂರು.
ಒಂಬತ್ತು ಮೂರು.
ಶ್ರೀದೇವಿ ಜಂಕಡ್ಕಲ್ ವರ್ಸಸ್
ಮುಂದಿನ ಪಂದ್ಯಕ್ಕಾಗಿ ಶ್ರೀದೇವಿ ಜಂಕಟ್ಕಲ್ ಎ ಹಾಗೂ ಆದಿಶಕ್ತಿ. ಆದಷ್ಟು ಬೇಗ ಇದೆರಡು ತಂಡ ಕೌಂಟರ್ ಬಳಿ ಆಗಮಿಸಬೇಕು. ಇದು ನಿಮಗೆ ದ್ವಿತೀಯ ಕರೆಯನ್ನು ರವಾನಿಸಲಾಗಿದೆ.
Second second. ಮುತ್ತಂಗ್ವಾರೆ.
ಬಂಧುಗಳ, ಪುನೀತನಿಗೊಮ್ಮೆ ಪ್ರಾಂಶುಪಾಲರು ಪ್ರಶ್ನೆಯನ್ನ ಕೇಳಿದರಂತೆ, ನಿನಗೆ ಜೀವನದಲ್ಲಿ ಸ್ನೇಹ ಮುಖ್ಯವೋ ಪ್ರೀತಿ ಮುಖ್ಯವೋ? ನಿನಗೆ ಸ್ನೇಹ ಮುಖ್ಯವೋ ಪ್ರೀತಿ ಮುಖ್ಯವೋ? ಪುನೀತ ಯೋಚನೆ ಮಾಡಿ ಉತ್ತರಿಸಿದಂತೆ, ನನಗೆ ಸ್ನೇಹವೇ ಮುಖ್ಯ, ಯಾಕೆಂದರೆ ಪ್ರೀತಿಯದು ಮದುವೆಯಾಗಿದೆ, ಸ್ನೇಹ ಇನ್ನು ಫೈನಲ್ ಇಯರ್ ಬಿ ಕಾಮ್ ನಲ್ಲಿ ಓದುತ್ತಿದ್ದಾಳೆ ಎಂದನಂತೆ. ಅದಕ್ಕಾಗಿಯೇ ಆತನಿಗೆ ಬಂದ ಹೆಸರು ಬ್ಯಾಡ್ ಬಾಯ್.
ಅದಕ್ಕಾಗಿ ಇದು ಚರ್ಚೆ ಅದ.
ಡಿಸೈಡ್ ರೈಡ್, ಕಮ್ ಆನ್, ನಂಬರ್ ಮೂರು ಲೋಕೇಶನಿಂದ ಬರಲಿ ಅದ್ವಿತೀಯವಾದಂತಹ ದಾಳಿಗಳು.
ಹತ್ತು ನಾಲ್ಕು, ಆರು ಅಂಕದ ಮುನ್ನಡೆಯಲ್ಲಿ ಸ್ಥಳೀಯ ತಂಡ.
ಟು ಟಚ್ ಮಾರ್, ಟು ಟಚ್.
तसलं पाणी आहे काय?
ಹಾಗೆಯೇ ಬಂಧುಗಳೇ, ತಮ್ಮ ಗಮನಕ್ಕಿರಲಿ.
ಬುತ್ತಂಗಿ ಬಾರಿ.
Point please.
ತಮ್ಮ ಸ್ಕೋರ.
ಹನ್ನೊಂದು ಐದು.
ಹನ್ನೊಂದು ಐದು, ಆರು ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ಸ್ಥಳೀಯ ತಂಡ ಹುಕ್ಕೊಳ್ಳಿಯ ತಂಡ. ಅದ್ಭುತವಾದಂತಹ ರೈಡಿಂಗ್. ಟೈಮ್. ನಿಮಗೇನಾದರೂ ಗೊತ್ತಿದೆಯಾ ಚಟ್ನಿ ಹೇಗೆ ಹುಟ್ಟಿತು? ಇಡ್ಲಿ ಸಾಂಬಾರ್ಗಳ ಜಗಳದಲ್ಲಿ ಇಡ್ಲಿ ಸಾಂಬಾರ್ಗಳ ಜಗಳದಲ್ಲಿ ಜಗಳವನ್ನ ಬಿಡಿಸಲು ಹೋದಂತ ತೆಂಗಿನಕಾಯಿ ಚಟ್ನಿಯಾಗಿ ಬದಲಾಯಿತು. ಅದ್ಭುತವಾದಂತ ಎರಡು ಅಂಕಗಳು. ಮತ್ತೆ ಬಂದ ಯೋಗಿ ಬೋನಸ್ಗಳನ್ನ ಕದಿಯಬಲ್ಲವ. ಅದ್ಭುತವಾದಂತಹ ಹಿಡಿತವಾಗಿತ್ತು. ಒಂದು ಕ್ಷಣವೂ ಕೂಡ ಬರುವಂತಿಲ್ಲ.
ಏ ಬೋನಸ್ ಮರ ರೇ.
ಓಹೋ, ಈ ಬಾರಿ ಹೊರಕ್ಕೆ ಮತ್ತೆ ಬಂದ ಯೋಗಿ ಯೋಗಿ ಯೋಗಿ.
ಏ ಸುಡುಂಗಾದ್ರೆ ಖಡ.
ತಮ್ಮ ತಮ್ಮ ಸ್ಕೋರ್.
ಹದಿನಾಲ್ಕು ಏಳು.
ಹದಿನಾಲ್ಕು ಏಳು.
ಏಳು ಅಂಕದ ಮುನ್ನಡೆಯಲ್ಲಿ ಸ್ಥಳೀಯ ತಂಡ.
ಎವುದಣ್ಣ ಎವುದಣ್ಣ
ಅರೆರೆರೆರೆರೆ,
ಎವುದಣ್ಣ.
ಈ ಮೂಲಕ ಪಂದ್ಯ ಮುಗಿದಿದೆ.